ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಪ್ರಪ್ರಥಮವಾಗಿ ಈ ಕ್ಷೇತ್ರದ ಅಧಿದೇವತೆಯಾದ ಅಗಸ್ತ್ಯೇಶ್ವರ ಸ್ವಾಮಿ, ಗುಂಜಾ ನರಸಿಂಹಸ್ವಾಮಿ ಹಾಗೆ ಅರ್ಧನಾರೀಶ್ವರ, ಅನ್ನದಾನೇಶ್ವರ, ಭಿಕ್ಷೇಶ್ವರ ಸ್ವಾಮಿಗಳಿಗೆ ನಮಿಸುತ್ತಾ, ಜೀವನದಿಯಾದ ಕಾವೇರಿ, ಕಪಿಲಾ ನದಿ ಹಾಗೆ ಸ್ಫಟಿಕ ಈ ಸಂಗಮದಲ್ಲಿ, ತ್ರಿವೇಣಿಗಳ ಸಂಗಮದಲ್ಲಿ ಕುಂಭಾಭಿಷೇಕ ಒಂದು ವಿಶೇಷವಾಗಿ ಹದಿಮೂರನೇ ಕುಂಭ ಕುಂಭಮೇಳ ಜರೂರಾಗಿದೆ. ಈಗ ತಾನೇ ಅಗಸ್ತ್ಯೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಕುಂಭಮೇಳದ ಈ ಪ್ರಾರಂಭೋತ್ಸವಕ್ಕೆ ಆ ಸ್ವಾಮಿಯನ್ನು ಅನುಜ್ಞೆ ಕೇಳಿ ಗಣಪತಿಯ ಒಂದು ಹೋಮವನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ನಾವೆಲ್ಲರೂ ಬಂದು ಧ್ವಜಾರೋಹಣವನ್ನು ಮಾಡಿದ್ದೇವೆ. ಇಂದಿನಿಂದ ಇವತ್ತು ತ್ರಯೋದಶಿ, ಮಾಘ ಶುದ್ಧ ತ್ರಯೋದಶಿ, ಇಂದು ಇಂದು ನಾಳೆ ಚತುರ್ದಶಿ ಮತ್ತು ಹುಣ್ಣಿಮೆ, ಈ ಮೂರು ದಿವಸಗಳು ಸ್ನಾನಕ್ಕೆ ತುಂಬ ಪ್ರಶಸ್ತವಾದ ದಿನಗಳಾಗಿದ್ದಾವೆ. ಹೀಗಾಗಿ ಹಿಂದಿನ ಮಹನೀಯರು ಬಾಲಗಂಗಾನಾಥ ಸ್ವಾಮೀಜಿ, ಹಾಗೆ ಕೈಲಾಸಾಶ್ರಮದ ತಿರುಚಿ ಮಹಾಸ್ವಾಮಿಗಳು, ಹಾಗೆ ಸುತ್ತೂರು ಶ್ರೀ ಸುತ್ತೂರು ಮಠದ ಪೂಜ್ಯ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು, ಹಾಗೆ ಶಿವಪುರಿ ಸ್ವಾಮಿಗಳು, ಹಾಗೆ ಜಯಪುರಿ ಜಯೇಂದ್ರಪುರಿ ಸ್ವಾಮಿಗಳು, ಇನ್ನು ಹಲವಾರು ನಮ್ಮ ನಾಡಿನ ಎಲ್ಲ ಸಂತರು ಸೇರಿ ಇದೊಂದು ಕುಂಭಮೇಳವನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ರು. ಉತ್ತರ ಭಾರತದಲ್ಲೇ ನಡೀತಾ ಇರುವಂಥ ಕುಂಭಮೇಳವನ್ನು ನೋಡಿ ಪುಲಕಿತರಾದ ನಮ್ಮ ಈ ಮಹನೀಯರು ದಕ್ಷಿಣ ಭಾರತದಲ್ಲಿ ಇಂತಹ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅನ್ನೋದನ್ನು ಉದ್ದೇಶದಿಂದ ಅಲ್ಲಿಯೇ ಅವರು ಸಂಕಲ್ಪ ಮಾಡಿದ್ರು. ಇಲ್ಲಿ ಬಂದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಈ ಕುಂಭಮೇಳವನ್ನು ಪ್ರಾರಂಭ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷ ನಡ್ಕೊಂಡು ಬಂದು ಇದು ಹದಿಮೂರನೇ ಕುಂಭಮೇಳವಾಗಿದೆ. ಇಲ್ಲಿ ಕಾವೇರಿ ಮತ್ತು ಕಪಿಲಾ ನದಿ ಮತ್ತು ಸ್ಫಟಿಕಾ ನದಿ ಇವರು ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇದೆ. ಒಂದು ನಾವು ವಿಶೇಷವಾದದ್ದು, ದಕ್ಷಿಣ ಭಾರತದಲ್ಲಿ ರುದ್ರಪಾದ ಇದೆ, ಹಾಗೆ ಉತ್ತರ ಭಾರತದಲ್ಲಿ ವಿಷ್ಣು ಪಾದ ಇದೆ. ವಿಶೇಷವಾದದ್ದು ಆಗಲೇ ನಮ್ಮ ಪೂರ್ವಿಕರು ಋಷಿಗಳು ಅದನ್ನು ಸಂಕಲ್ಪ ಮಾಡಿ ಇಂತಹ ಒಳ್ಳ ಪವಿತ್ರವಾದ ಪುಣ್ಯಕ್ಷೇತ್ರವನ್ನು ನಮಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ನಮ್ಮ ನಮ್ಮ ಭಕ್ತರಿಂದ ಬಂದು ಇಲ್ಲಿ ಮಿಂದು ಕಾವೇರಿ ಕಪಿಲೆಯಲ್ಲಿ ಸ್ಫಟಿಕದಲ್ಲಿ ಮಿಂದು ನಾವು ಪುಣ್ಯ ಭಾಜನರಾಗೋಣ. ಎಲ್ಲರೂ ಬನ್ನಿ. ಇದಕ್ಕೆ ಎಲ್ಲ ಜಿಲ್ಲಾ ಆಡಳಿತ ವರ್ಗ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದೆ. ನಮ್ಮ ರಾಜ್ಯ ಸರ್ಕಾರವೂ ಕೂಡ ಇದಕ್ಕೆ ಪ್ರಸ್ಪಂದಿಸಿ ಎಲ್ಲ ವ್ಯವಸ್ಥೆಯನ್ನು ಭಕ್ತರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಹಾಗೆ ನಾಡಿನ ಎಲ್ಲ ಹಿರಿಯ ನಮ್ಮ ಸಂತರು, ಮಠಾಧೀಶರು ಎಲ್ಲರೂ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ಮುಗೀತಿದ್ದಾಗೇ ನಾಳೆ ಸಂಜೆ ಕಾಶಿಯಲ್ಲಿ ನಡೆಯುವಂಥ ಗಂಗಾರತಿಯನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ಹಾಗೆ ಅದು ಹನ್ನೆರಡನೇ ತಾರೀಕು ಬೆಳಿಗ್ಗೆ ಅಮೃತ ಮಹೋತ್ಸವ, ಆ ಸಮಯದಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ವಿಶೇಷತೆ ಅನ್ನೋದನ್ನು ಆ ಸಮಯವನ್ನು ಗುರುತಿಸಿದ್ದಾರೆ. ನಾಡಿನ ಎಲ್ಲ ಭಕ್ತರು ಬಂದು ಮಿಂದು ನಾವು ಪುಣ್ಯವನ್ನು ಭಾಜನರಾಗೋಣ. ಎಲ್ಲರೂ ಆಗಮಿಸಬೇಕಾಗಿ ನಿಮ್ಮನ್ನು ಕೋರ್ಕೊಳ್ತೇನೆ.